ಇಂಚ ತಿರುಗು, ಇಂಚ ಗಂಟು ಗಟ್ಟಿ ತಿರುಗೋಡು. ಇಂಚ ತಿರುಗಿನ ನಾಡ ನೆಟ್ಟು ಕಾಳು ಗಂಟೆ ಚೆನ್ನಾಗಿ ಕಾಲೇ ಗಂಟೆ.
ಕಾಲೆ ಗಂಟೆ.
ಕಾಳು ಗಂಟೆ ಚೆನ್ನಾಗಿ.
ಅವು ಒಂದು ಗ್ಯಾಪ್ ಇಪ್ಪಡ ಒಂದು ಒಂದಕ್ಕೆ.
ಈತ ಗ್ಯಾಪ್ ಕೊಡು. ಈತ ಗ್ಯಾಪ್ ಇತ್ತು ನಾಡ ನಮ್ಮ ಬಂದ ತಿರ್ತು ಗ್ಯಾಪ್ ಉಂಟು. ಈತ ಗ್ಯಾಪ್ ಕೊಡು.
ಇತ್ತೆ ಮಸ್ತ್ ಜನ ಕಡಪುನ ಕಲ್ಲಡು ಮಲ್ಪುನ ಬಂಗ ಅಂದ್ ಪಂತೆ.
ಬಂಗನಂದ ಸಂಗತಿ ಉಂಟು. ಅವು ಒಂದು ಕೆಲವು ದಿಕ್ಕದ ಕಲ್ಲು ಕೆಲವು ನಮೂನೆ ಉಂಟು. ಅಂಡ ದಾಯ ಗೊತ್ತುಂಟಾ? ಕೆಲವೊಂದು ಅಂಚಿ ಒಂದು ಪಾಡ್ದು ಬಿಡ್ತೇವೆ. ಪಾಡ್ದು ಬಿಡ್ನ ಚೆನ್ನಾಗಿ ಪೂಜೆ. ಇಂಚ ಸಟ್ಟಿಂಗ್ ಮಲ್ಪಡೆ. ಸಟ್ಟಿಂಗ್ ಉಂಟತ್ತ, ಸಟ್ಟಿಂಗ್ ಇಡುಲ್ಲ ಇದು.
ಹೈಟ್ ಆಪು.
ಹಾ ಅಂದ್.
ಅವು ಗೊತ್ತಾಪುಜಿ.
ಹಾ ಹಾ ಅವು ಅವು ಗೊತ್ತಾಗ ಕರೆಕ್ಟ್ ಸಟ್ಟಿಂಗ್ ಅವಡು. ಸಟ್ಟಿಂಗ್ ಆಡ ಕಾಲೇ ಗಂಟೆ, ಕಾಲು ಗಂಟೆ ಚೆನ್ನಾಗಿ.
ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಇವತ್ತು ನಾವು ಕಲ್ಲರ್ಪೆ ಅಂತ ಹೇಳುವಂತಹ ಜಾಗದಲ್ಲಿದ್ದೇವೆ. ಈ ಕಲ್ಲರ್ಪೆ ಅಂತ ಹೇಳುವಂಥದ್ದು ಪುತ್ತೂರಿಂದ ಕುಂಬ್ರ ಅಥವಾ ಪುತ್ತೂರಿಂದ ಸುಳ್ಯಕ್ಕೆ ಹೋಗುವಂತಹ ದಾರಿಯಲ್ಲಿ ಸಿಗುವಂತಹ ಜಾಗ. ಈ ಕಲ್ಲರ್ಪೆ ಹೆಸರೇ ಹೇಳುವ ಹಾಗೆ ಇಲ್ಲಿಯ ಕಲ್ಲುಗಳು ಅತ್ಯಂತ ಪ್ರಸಿದ್ಧವಾದಂಥದ್ದು. ಹಾಗೆ ಇಲ್ಲಿಯ ಕಲ್ಲಿಂದ ಕಡಿಯುವ ಕಲ್ಲನ್ನು ಇಲ್ಲಿ ಕೈಯಲ್ಲೇ ತಯಾರಿಸ್ತಾರೆ. ಸುಮಾರು 70 ವರ್ಷಗಳಿಗಿಂತ ಜಾಸ್ತಿ ಸಮಯದಿಂದ ಇಲ್ಲಿ ಈ ಕಡಿಯುವ ಕಲ್ಲನ್ನು ತಯಾರಿಸ್ತಾ ಇದ್ದಾರೆ. ಇವಾಗೆಲ್ಲ ಮಿಕ್ಸಿ ಬಂದಿದೆ, ಆದರೆ ನಿಜವಾದ ರುಚಿ ಇರುವಂಥದ್ದು ಕಡಿಯುವ ಕಲ್ಲಿನಲ್ಲಿ. ಅಂತಹ ಕಲ್ಲನ್ನು ಕೈಯಲ್ಲಿಯೇ ತಯಾರಿಸ್ತಾರೆ. ಸುಮಾರು 100 ಜನ ಮೊದಲು ಕೆಲಸ ಮಾಡ್ತಿದ್ರು ಅಂತ ಹೇಳ್ತಾರೆ. ಆದರೆ ಇವತ್ತು ಕೇವಲ 4 ಜನ ಅಥವಾ 5 ಜನ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಬಂದು ಕಲಿಯುವವರು ಕಡಿಮೆ, ಅಥವಾ ಈ ಕೆಲಸವನ್ನು ಮಾಡಲಿಕ್ಕೆ ತುಂಬ ಪರಿಶ್ರಮ ಬೇಕು. ಅಂತಹ ಪರಿಶ್ರಮಕ್ಕಿಂತ ಬೇರೆ ಕೆಲಸವನ್ನು ಹುಡ್ಕೊಂಡು ಹೋಗುವವರು ಜಾಸ್ತಿ. ಆದರೆ ನಿಜವಾದ ಈ ಕಲೆ ಬಹಳ ಅದ್ಭುತವಾದಂಥದ್ದು. ಯಾಕಂತ ಹೇಳಿದರೆ ಕೈಯಲ್ಲಿ ಮಾಡುವಂಥದ್ದು ಬಹಳ ಕಷ್ಟಕರವಾದಂಥದ್ದು. ಆದರೂ ಕೂಡ ಇಲ್ಲಿ ತಯಾರಿಸ್ತಾ ಇದ್ದಾರೆ. ಪುತ್ತೂರಿಂದ ಸುಳ್ಯಕ್ಕೆ ಹೋಗುವ ದಾರಿಯಲ್ಲಿ ಇದನ್ನು ನೀವು ನೋಡ್ಬೋದು. ಇಲ್ಲಿ ಬೇರೆ ಬೇರೆ ವೆರೈಟಿಯ ಕಡಿಯುವ ಕಲ್ಲುಗಳಿದೆ. ಬನ್ನಿ, ಅದನ್ನು ಹೇಗೆ ತಯಾರಿಸ್ತಾರೆ ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಇಲ್ಲಿ ಕಲ್ಲರ್ಪೆ ಅಂತ ಹೆಸರು. ಇದು ಸಾಧಾರಣ 110 ವರ್ಷದ ಮುಂಚೆ ಇಲ್ಲಿ ಕಲ್ಲಿನ ಕೆಲಸ ಮಾಡ್ತಾಯಿದ್ರು. ಆನಂತರ ಇಲ್ಲಿ ಫಸ್ಟಿಗೆ ಮಂಜಪ್ರೈಯವರು ಕೆಲಸ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ಫಸ್ಟಿಗೆ ಬೋಲ್ಡ್ರಸ್ ಎಲ್ಲ ಬಳಿತಾ ಇದ್ದರು, ಆಮೇಲೆ ಕಲ್ಲಿನ ಕೆಲಸ ಸ್ಟಾರ್ಟ್ ಮಾಡಿದ್ದು. ಆನಂತರ ಇಲ್ಲಿ ಒಬ್ಬರೊಬ್ಬರು ಕಲಿತು ಕಲಿತು ಸಾಧಾರಣ ಇಲ್ಲಿ ಒಂದು 60 ಜನ ಇಲ್ಲಿ ಕೆಲಸ ಮಾಡ್ತಾಯಿದ್ರು, ಮೇಲುಗಡೆ ಒಂದು 60 ಜನ, ಒಟ್ಟಿಗೆ ಒಂದು 120 ಜನ ಕೆಲಸ ಮಾಡ್ತಾಯಿದ್ರು ಟೋಟ್ಲ್.
ಹ್ಮ್
ಮತ್ತು ಈಗೆಲ್ಲ ಬರ್ತಾ ಜನಗಳು ಬಿಟ್ಟು ಹೋದರು. ಬಿಟ್ಟು ಹೋದರೆ ಕೂಲಿ ಕೆಲಸ ಸಂಬಳ ಜಾಸ್ತಿ ಆಯಿತು, ಅದನ್ನು ಎಲ್ಲ ಬಿಟ್ಟು ಹೋದರು, ಕೂಲಿ ಕೆಲಸಕ್ಕೆ ಹೋದರು.
ಹ್ಮ್ ಹ್ಮ್ ಹ್ಮ್
ಮತ್ತು ಒಂದು ಹಂತದಲ್ಲಿ 2000 ಇಸವಿಯಲ್ಲಿ ಸ್ವಲ್ಪ ಬೇಡಿಕೆ ಸಹ ಕಡಿಮೆ ಆಯಿತು ಒಂದು ಟೈಮಲ್ಲಿ.
ಹ್ಮ್ ಹೌದು, ಯಾಕಂದ್ರೆ ಮಿಕ್ಸಿ ಬಂತು.
ಹಾಂ, ಹೌದೌದು, ಮಿಕ್ಸಿ ಬಂತು. ಆ ಟೈಮಲ್ಲಿ ಒಂದು ಅಡಿಕೆಗೆ ಸಹ ಬೆಲೆ ಜಾಸ್ತಿ ಆಯಿತು. ಆಗ ಬೆಲೆ ಜಾಸ್ತಿ ಇದನ್ನು ಒಮ್ಮೆ ಬಿಟ್ಟು ಹೋದರು.
ಹ್ಮ್ ಹ್ಮ್ ಹಾಂ
ಮತ್ತು ಇಲ್ಲಿದ್ದವರು ಕೆಲವು ಇದನ್ನು ಬಿಟ್ಟು ಕೂಲಿ ಕೆಲಸ ಹೋಗಿ ಈಗ ಮತ್ತು ವ್ಯಾಪಾರ ಉಂಟು ಈಗ ಮಾತ್ರ ಇದರಲ್ಲಿ ಶ್ರಮ ಪಡಬೇಕು.
ಹಾಂ ಕರೆಕ್ಟ್.
ಹಾಂ, ಹಾಗೆ ಆಗಿದೆ.
ಅಂದರೆ ಈಗ ಒಂದು ಕಲ್ಲನ್ನು ನೀವು ಕಡಿಯುವ ಕಲ್ಲನ್ನು ತಯಾರಿಸಬೇಕಿದ್ರೆ ಎಷ್ಟು ಪರಿಶ್ರಮ ಇರ್ತದೆ?
ಅದು ಒಂದು 4 ದಿವಸ ಚಿಕ್ಕದಾದರೆ, 6, 8, ದೊಡ್ಡದಾದರೆ 15 ದಿವಸ ಆಗ್ತದೆ ಒಂದೊಂದು ಕಲ್ಲು ತಯಾರು ಮಾಡಲಿಕ್ಕೆ.
ಹ್ಮ್ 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 ಅಂದರೆ ಹೇಗೆ ತಯಾರಿಸ್ತೀರಿ?
ಅದು ಫಸ್ಟು ಒಂದು ಬಂಡೆಯನ್ನು ಪೀಸ್ ಮಾಡಿ,
ಹ್ಮ್
ಮತ್ತು ಅದನ್ನು ನಾವು ಕೈಯಲ್ಲಿ ಒಂದು ಹಂತಕ್ಕೆ ತಂದು ಇಲ್ಲಿಗೆ ತಂದು ಕೈಯಲ್ಲಿ ಕೆಲಸ ಮಾಡಿ ಮಿಷನ್ನಲ್ಲಿ ಪಾಲಿಶ್ ಮಾಡೋದು ಲಾಸ್ಟ್ ಎಂಡಲ್ಲಿ.
ಹ್ಮ್
ಒಂದು 90% ಕೈಯಲ್ಲಿ ಮಾಡ್ತೇವೆ ನಾವು, ಮತ್ತು ಮಿಷನ್ನಲ್ಲಿ ಪಾಲಿಶ್ ಮಾಡೋದು.
ಓ, ಯಾಕಂದ್ರೆ ಸಾಧಾರಣ dhakshinakannadaದಲ್ಲಿ ಎಲ್ಲೂ ಇಲ್ಲ ಈ ರೀತಿ ಕೈಯಲ್ಲಿ ತಯಾರಿ ಮಾಡುವಂಥದ್ದು.
ಹೌದೌದೌದು. ಏನಂದರೆ ಮಾಡ್ತಾರೆ, ಇದು ಈ ಕಲ್ಲಲ್ಲ, ಬಿಳಿ ಕಲ್ಲು ಮಾಡ್ತಾರೆ.
ಹ್ಮ್ ಹ್ಮ್
ಏನಂದರೆ ಅದು ಅಷ್ಟು ಉಪಯೋಗ ಮಾಡುವಾಗ ಅದರಲ್ಲಿ ಉಡಿ ಬರ್ತದೆ.
ಕರೆಕ್ಟ್
ಇದರಲ್ಲಿ ನಿಮಗೆ 100 ವರ್ಷ ಅದು ಸವೆದು ಹೋಗುವುದಿಲ್ಲ, ಉಡಿ ಬರುವುದಿಲ್ಲ. ಇದು ಹಾಗೆ ಗ್ಯಾರಂಟಿ ಕಲ್ಲು.
ಕರೆಕ್ಟ್. ಹೌದು.
ಅದಕ್ಕೆ 100 ವರ್ಷ ನಾವು ಗ್ಯಾರಂಟಿ ಕೊಡ್ತೇವೆ ನಿಮಗೆ ಹೆಚ್ಚಿ. ಹಾಗೆ
ಈಗಲೂ ಬೇಡಿಕೆ ಹೇಗಿದೆ ನಿಮಗೆ? ಅಂದರೆ ಎಲ್ಲೆಲ್ಲಿಂದ?
ಬೇಡಿಕೆ ಉಂಟು, ಹೌದು ಬೇಡಿಕೆ ಉಂಟು, ಅದು ಮಾಡಲಿಕ್ಕೆ ಕಷ್ಟ ಇದೆ, ಹಾಗೆ ಆಗಿದೆ.
ಹ್ಮ್ ಹಾಂ, ಅಂದರೆ ನೀವು ಹೇಗೆ ಕಲ್ತದ್ದಾ ಈ ಕಲೆಯನ್ನು ಮಾಡಿ?
ನಾನು ಸಾಧಾರಣ ಒಂದು 30-35 ವರ್ಷ ಆಗ್ತಾ ಬಂತು.
ಹಾಂ
ನನ್ನ ಅಣ್ಣ ಕಲ್ತಿದ್ದ, ಅದರೊಟ್ಟಿಗೆ ನಾನು ಕಲಿತೆ.
ಹಾಂ. ಈಗ ಎಷ್ಟು ಜನ ಕೆಲಸ ಮಾಡ್ತಾರೆ?
ಈಗ ಒಂದು ಅಷ್ಟೇ 6-7 ಜನ ಕೆಲಸ ಮಾಡ್ತಾ ಇದ್ದಾರೆ.
100ರಿಂದ?
ಹೌದೌದೌದು.
ಹಾಂ ಹಾಂ.
ಎಲ್ಲ ಬಿಟ್ಟು ಹೋದರು, ಕೆಲವು ವಯಸ್ಸಾಯಿತು, ಹೀಗೆ ಆಯಿತು. ಈಗ ಕಲಿಯೋರು ಇಲ್ಲ. ಒಂದು ಕಡಿಮೆ ಒಂದು 30 ವರ್ಷ ಆಯಿತು ಕಲಿಯದೆ ಯಾರು, ಹಾಗೆ ಆಗಿದೆ.
ಓ ಹೋ. ಮತ್ತೆ ಈಗ ಯಾವ್ಯಾವ ಊರಿಗೆ ಕಳಿಸ್ತೀರಿ ನೀವು?
ನಾವು ಇಂಡಿಯಾದಲ್ಲಿ ಎಲ್ಲ ಕಡೆ ಕಲಿಸಿಕೊಡ್ತೇವೆ, ಎಲ್ಲ ಕಡೆ ಕಲಿಸಿದ್ದೇವೆ ನಾವು.
ಓ ಓ, ಒಂದೆರಡು ಊರುಗಳ ಹೆಸರು ಹೇಳ್ಬೋದು?
ಹಾಗೆ ನಾವು ಬಾಂಬೆ ಕಳಿಸಿದೆ, ಮತ್ತು ಪುಣೆ, ಗುಜರಾತ್, ಒರಿಸ್ಸಾ, ಡಿಲ್ಲಿ, ಮತ್ತು ಬ್ಯಾಂಗ್ಳೂರು, ಮೈಸೂರು, ಈ ಕಡೆ ಕರ್ನಾಟಕದಲ್ಲಿ ಜಾಸ್ತಿ.
ಹಾಂ.
ಹಾಗೆ
ಸೊ ಅಂದರೆ
ಆಂಧ್ರಕ್ಕೂ ಕಳಿಸಿದ್ದೇವೆ.
ಹಾಗೆ ಅಂದರೆ ಈಗ ಮೊದಲಿಂದ ಕೂಡ ಇಲ್ಲೇ ಇತ್ತ ಹೇಗೆ ಅಂತ?
ಅದು ಕಲ್ಲು ಇಲ್ಲಿದೆ, ನಾವೇನು ತಂದು ಮಾಡಲಿಕ್ಕೆಲ್ಲ. ಕಲ್ಲು ಇಲ್ಲಿದೆ, ನಾವೇನು ತಂದು ಮಾಡಲಿಕ್ಕೆಲ್ಲ. ಇದೇ ಕಲ್ಲು, ಅದೇ ಕಲ್ಲು ಇರುವುದು ಈಗ ಸಹ ಮಾಡಲಿಕ್ಕೆ.
ಅಂದರೆ ಈಗ ಮಿಕ್ಸಿ ಬಂದ ಮೇಲೆ ಕಡಿಮೆ ಆದದ್ದು.
ಆವಾಗ ಮಿಕ್ಸಿ ಬಂದ ಮೇಲೆ ಕಡಿಮೆ ಆಯಿತು, ಆದರೆ ವಾಪಸ್ ಇದಕ್ಕೆ ಜನಗಳು
ರುಚಿ.
ರುಚಿಗೆ ಬರ್ತಾ ಇದ್ದಾರೆ.
ಹಾಗಾದರೆ ಇಲ್ಲಿ ಬಂದು ತಗೊಳ್ಬೋದು, ಖರೀದಿಸ್ಬೋದು.
ಇಲ್ಲಿ ಬಂದು ತಗೊಳ್ಬೋದು. ನಾವು ಮನೆ ಮನೆಗೆ ಸಪ್ಲೈ ಮಾಡ್ತೇವೆ, ಬೇಕಿದ್ದರೆ VRL ನಾವು ಕಳಿಸಿಕೊಡ್ತೇವೆ.
ಯಾವೆಲ್ಲ ಸೈಜಿನ ಕಲ್ಲುಗಳು ಸರ್?
ನಮ್ಮದು 6 ಇಂಚಿಂದ ಸ್ಟಾರ್ಟ್ ಆಗ್ತದೆ.
ಹಾಂ
ಅದು ಸೋಕೆಸ್ ಇಡುವಂಥದ್ದು ಈಗ ಇಲ್ಲ, ಖಾಲಿಯಾಗಿದೆ.
ಹಾಂ
6 ಇಂಚಿಂದ ನಾವೊಂದು 26 ಇಂಚಿವರೆಗೆ ಈಗ ಮಾಡ್ತಿದ್ದೇವೆ.
ಓ ಹೋ ಹೋ ಹೋ. ಹಾಂ, ಮೊದಲಿನ ಕಾಲದಲ್ಲೆಲ್ಲ ಅಜ್ಜಿಯಂದಿರು ಇರ್ತಿದ್ರು, ಆಗ ಸ್ವಲ್ಪ ಜಾಸ್ತಿ ಅದರ ಬಗ್ಗೆ ಅವೇರ್ನೆಸ್ ಇರ್ತಿತ್ತು ಜನರಿಗೆ.
ಹೌದೌದು. ಏನು ಮೊದಲು ಕರೆಂಟ್ ಕಡಿಮೆ ಇತ್ತು,
ಹಾಂ, ಅದು ಸಹ ಒಂದು.
ಕೈಯಲ್ಲಿ ಎಲ್ಲ ರುಬ್ತಾಯಿದ್ರು ಹಾಗೆ.
ಹಾಂ, ಆ ಕೊರೋನಾದ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳ್ಬೋದು?
ಕೊರೋನಾದೇ ಫಸ್ಟ್ ಕೊರೋನಾದಲ್ಲಿ ನಮಗೆ ವ್ಯಾಪಾರ ಇಲ್ಲ, ಒಂದು 2 ತಿಂಗಳು ವ್ಯಾಪಾರ ಇಲ್ಲ.
ಹಾಂ ಹಾಂ
ನೆಕ್ಸ್ಟ್ ಬಂದ ಕೊರೋನಾದಲ್ಲಿ ನಮಗೆ ವ್ಯಾಪಾರ ಜಾಸ್ತಿ ಇತ್ತು. ಏನಂದರೆ ಬೆಳಿಗ್ಗೆ ಬಂದು ನಮ್ಮನ್ನು ಕಾಯ್ತಾಯಿದ್ರು. ಇನ್ನು ಕೊರೋನಾ ಬಂದರೆ ರಿಪೇರಿ ಮಾಡಲಿಕ್ಕೆ ಮಿಕ್ಸಿಯಲ್ಲಿ ಆಗೋದಿಲ್ಲ, ಇದರಲ್ಲಿ ಆದರೆ ಗ್ಯಾರಂಟಿ ಇರ್ಬೋದು ಎಷ್ಟು ವರ್ಷ ಆದರೂ ರಿಪೇರಿ ಆಗೋದಿಲ್ಲ ಇದು.
ಆಗ್ತದೆ. ಹಾಗೆ
ಹಾಗೆ
ಅಂದರೆ ಈಗ ಒಬ್ರು ಕಲಿಬೇಕು ಅಂತ ಮಾಡಿದರೆ ಈಗ ಕಲಿಸುವವರು ಇದ್ದಾರಾ ಈಗಲೂ, ಹೇಗೆ ಅಂತ ಇದನ್ನು?
ಕಲಿಸಲಿಕ್ಕೆ ನಾವು ಕಲಿಸ್ಬೋದು, ಅಂದರೆ ಕಲಿಯೋರು ಇಲ್ಲಿಗೆ ಬರುವುದು, ಹೌದೌದು, ಕಲಿಯೋರು ಬರುವುದು ಇಲ್ಲ.
ಹಾಂ, ಮನಸ್ಸು ಬೇಕಾ ಹಾಂ.
ಏನಂದರೆ ಕಲೀಲಿಕ್ಕೆ ಒಂದು ಕಡಿಮೆ ಆದರೂ 3-5 ವರ್ಷ ಬೇಕು.
ಓಹೋ.
ಹಾಂ, ಹಾಗೆ ಮತ್ತು ಅಷ್ಟು ಸೂಕ್ಷ್ಮ, ಕಣ್ಣಿಗೆ ರಟ್ಟಿದ್ರೆ ಎಲ್ಲ ಅಷ್ಟು ಜಾಗ್ರತೆ ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗೆ ತಾಳ್ಮೆ ಇದ್ದವರೇ ಬರಬೇಕಷ್ಟೆ.
ಕರೆಕ್ಟ್.
ಹಾಂ,
ಅದನ್ನು ಕಲ್ಲನ್ನು ಒಂದು ಈ ಶೇಪಿಗೆ ತರೋದು ಯಾವ ರೀತಿ ಒಂದು?
ಅದು ನಾವು ಏನು ಶಿಲ್ಪಿ ಕಲ್ತಲ್ಲ, ನಾವು ನಮ್ಮ ಕಣ್ಣಂದಾಜಿಗೆ ಹೀಗೆ ಮಾಡಿ ಕಲ್ತವರು.
ಹ್ಞೂ. ಓಹೋ.
ಈ ಶೇಪಿಗೆ ನಾವು ತರ್ತೇವೆ, ಹೀಗೆ ಬಂದರೆ ಚಂದ ಕಾಣ್ತದೆ, ಹೀಗೆಲ್ಲ ನಾವು
ಹಾಂ ಹಾಂ ಹಾಂ.
ಮಾಡೋದು.
ಓಕೆ ಸರ್, ನಿಮ್ಮ ಹೆಸರು?
ನಾವು ಪುರಂದರಗೌಡ.
ಓಕೆ, ಧನ್ಯವಾದ.